This is for you, you and you.
You thank you. Wow, cool dress dude.
Oh yeah, thank you. Hey, you have a great taste, huh? I'm lucky. You, you, you.
Amy, Megha, Winnie.
Oh, good.
ಎಲ್ಲ ಓಕೆ. ಡಿಟರ್ಜೆಂಟ್ ಸೋಪ್ ಆಡ್ಗೆ ಈ ಟವಲ್ ಗೆಟಪ್ ಯಾಕೆ?
ನಾನು ಅಟ್ಲೀಸ್ಟ್ ನಿಮ್ಗೆ ಟವಲ್ ಕೊಡ್ಸಿದೀನಿ. ಆ ಡಬ್ಬ ಡೈರೆಕ್ಟ್ರು ಬಿಕಿನಿಲ್ ಬಟ್ಟೆ ಒಗಿಸ್ಬೇಕು ಅಂತಿದ್ದ.
ಸೊ ಸಿಲಿನಾ?
I know.
ಇದಕ್ ಮುಂಚೆ ಎಲ್ಲೂ ನಿಮ್ನ ನೋಡೇ ಇಲ್ಲ.
<laughs> ನೋಡಕ್ ಚಾನ್ಸೇ ಇಲ್ಲ. I was in Hollywood.
Hollywood?
Yeah Hollywood.
Hmm.
ಬಿಳಿ ಜಿರಳೆಗಳ ಜೊತೆ ಕೆಲಸ ಮಾಡಿ ಮಾಡಿ ಬೋರ್ ಆಗೋಯ್ತು. ನನ್ ಟ್ಯಾಲೆಂಟು ನನ್ ದೇಶಕ್ಕೆ ಯೂಸ್ ಆಗದೆ ಅಂತ ಕೇಮ್ ಟು ಬಾಲಿವುಡ್.
ಎಲ್ಲಾರು ಇಲ್ಲಿಂದ ಅಲ್ಲಿಗೋದ್ರೆ ನೀವೇನ್ರಿ ಅಲ್ಲಿಂದ ಇಲ್ಲಿಗ್ ಬಂದಿದ್ದೀರಾ?
ನಾವ್ ಹಂಗೆ ಸ್ವಲ್ಪ ಡಿಫ್ರೆಂಟ್. ನೀವು ಡೈಲಾಗ್ ನೋಡ್ರಿ.
Can I have your number?
Cell phone me? Are you kidding? Kanchi ಪಿಂಚಿಗಳ ಕೈಗೆಲ್ಲ ಮೊಬೈಲ್ ಸಿಕ್ಕಿದ್ಮೇಲೆ ನನ್.